ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಯರಗೊಪ್ಪ ಎಸ್ಬಿ ಗ್ರಾಮದಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕು ಯರಗೊಪ್ಪ ಎಸ್ಬಿ ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕು ಪಂಚಾಯತ್ Badami ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ Badami, ಸಮೂಹ ಸಂಪನ್ಮೂಲ ಕೇಂದ್ರ ಮುತ್ತಲಗೇರಿ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರದಂದು ನಡೆದಿದೆ. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳು ಎಸ್ ಎಂ ಭಂಡಾರಿ, ಎಸ್ಡಿಎಂಸಿ ಅಧ್ಯಕ್ಷರು ಪ್ರವೀಣ್ ಕುಮಾರ್ ಜ್ಯೋತಿ, ಶರಣಪ್ಪ ತೆಮಿನಾಳ್, ಬೀರಪ್ಪ ಹಣಮಸಾಗರ್, ಶಂಕರಪ್ಪ ವಾಲಿಕಾರ್, ಯಲ್ಲಪ್ಪ ಬೂದಿಹಾಳ್, ಹೆಬ್ಬಳ್ಳಪ್ಪ ಮಾದರ್, ಶರೀಫ್ ನದಾಫ್, ಶಾಂತಪ್ಪ ವಾಲಿಕಾರ್, ಮಳಿಯಪ್ಪ ಬೂದಿಹಾಳ್, ಮರಿಯಪ್ಪ ಸಂಕದಾಳ್, ರಾಮಣ್ಣ ಕಟ್ಟೆನ್ನವರ್, ರೇಣವ್ವ ಮುಚ್ಚಳಗುಡ್ಡ, ರೇಣುಕಾ ಜ್ಯೋತಿ ಹಾಗೂ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು, ಪಾಲಕರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವಾಯೆಚ್ ವಾಲಿಕಾರ್, ಕನಕ ಟಿವಿ, ಬಾಗಲಕೋಟೆ.
ನೋಡೋನು ಬಾ, ಕರ್ಪೂರದಾರುತಿ ಕರದೊಳ ಇಡಕೊಂಡು ಗುರವಿಗೆ ಬೆಳಗುನು ಬಾ. ಪೂಜೆಯ ಮಾಡೋನು ಪುಸ್ತಕ ಓದು ಶಿವಾನಂದರ ನೆನೆಯೋನು ಬಾ, ಶಿವಾನಂದರ ನೆನೆಯೋನು ಬಾ, ಅವರ ಮುಕ್ತಿಯ ಬೇಡೋನು ಬಾ. ಶಿವಾನಂದರ ನೆನೆಯೋನು ಬಾ, ಅವರ ಮುಕ್ತಿಯ ಬೇಡೋನು ಬಾ. ಕರ್ಪೂರದಾರುತಿ ಕರದೊಳ ಇಡಕೊಂಡು ಗುರವಿಗೆ ಬೆಳಗುನು ಬಾ. ಕರ್ಪೂರದಾರುತಿ ಕರದೊಳ ಇಡಕೊಂಡು ಗುರವಿಗೆ ಬೆಳಗುನು ಬಾ. ಹರ ಓಂ ಚೇತನಂ ಶಾಸ್ತ್ರಂ ಶಾಸ್ತ್ರಂ.
ಪ್ರತಿ ಪಾಠ ಆದ್ಮೇಲೆ ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಿಗೆ ಗೊತ್ತೈತಿ, ನಮ್ಮ ಮಾಜಿ ಅಧ್ಯಕ್ಷರಿಗೆ ಗೊತ್ತೈತಿ, ನಾವ್ ಏನು ಇಲ್ಲಿ ಪ್ರಯತ್ನ ಮಾಡ್ಲಿಕ್ಕತ್ತೀವಿ ಅನ್ನೋದು. ಪ್ರತಿ ಪಾಠ ಆದ್ಮ್ಯಾಗ ಮಗುವಿಗೆ ಅದು ಮರಿತೈತಿ ಅನ್ನುವಂತ ಉದ್ದೇಶದಿಂದ ಆ ಪಾಠ ಓದ್ಕೊಂಡ್ ಬಂದ್ ಅವತ್ತಿನ ದಿವಸ ಶನಿವಾರ ಅವ್ರಿಗೆ ಪರೀಕ್ಷೆ. ಯಾಕಂತಂದ್ರ ಮಗು ಇವತ್ತು ನಾವು ಮೊಬೈಲ್ ಗೀಳಿಗೆ ಇಳಿದು ಮಗು ಓದವಲ್ದು ಓದವಲ್ದು. ಆ ನಿಟ್ಟಿನೊಳಗ ಅದು ಓದ್ಬೇಕು ಅನ್ನುವಂತ ಉದ್ದೇಶದಿಂದ ಅದನ್ನ ಪ್ರೇರೇಪಿಸುವ ಸಲುವಾಗಿ ಯಾವುದೇ ರೀತಿಯೊಳಗ ಅವ ಬಂದು ಬರಲೇಬೇಕನ್ನುವಂತ ಆತುರತೆಯೊಳಗ ಅವ ಬಂದು ಎರಡು ಅಕ್ಷರಗಳನ್ನ ಓದಲೇಬೇಕು, ಬರಲೇಬೇಕು. ಆ ನಿಟ್ಟಿನೊಳಗ ಪ್ರತಿ ಶುಕ್ರವಾರ ಒಂದು ಪಾಠ ಮುಗಿತೈತಿ. ಒಂದು ವಿಷಯದ ಪಾಠ ಮುಗೀತಂದ್ರೆ ಶನಿವಾರ ದಿವಸ ಅವರಿಗೆ ಪರೀಕ್ಷೆಗಳು ನಡೀತಾವ. ಇದಕ್ಕ ನಾವು ಎಲ್ ಬಿ ಎ ಅಂತ ಕರಿತೀವಿ. ಇನ್ನ ನಮ್ಮ ವಿನೂತನವಾಗಿರ್ತಕ್ಕಂಥ ಇನ್ನೊಂದು ಕಾರ್ಯಕ್ರಮ ಏನು ಅಂತಂದ್ರ, ಈಗ ಐದು ಬೆರಳು ಅದಾವ್ರಿ, ಐದು ಬೆರಳು ಒಂದಕ್ಕೊಂದು ಸಮಾಧಾನ ನೋಡ್ರಿ. ಪ್ರಪ್ರಥಮ ಬಾರಿಗೆ ಪಾಲಕರ, ಪೋಷಕರ, ಶಿಕ್ಷಕರ ಸಭೆಯನ್ನ ಆಯೋಜನೆ ಮಾಡಿದ್ದು ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಪ್ರಥಮ ಅಂತ ಹೇಳಿಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಯಾವ ನಮ್ಮ ರಾಜ್ಯ, ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಶಿಕ್ಷಣ ಸಚಿವರು ಹಾಗೂ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವು ಪಾಲಕರನ್ನ, ಪೋಷಕರನ್ನ ಶಾಲೆಗೆ ಆಮಂತ್ರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉನ್ನತಿಗಾಗಿ, ಸರ್ಕಾರಿ ಶಾಲೆಗಳ ಉಳಿವಿಗಾಗಿ, ಸರ್ಕಾರಿ ಶಾಲೆಗಳ ಬೆಳವಣಿಗೆಗಾಗಿ ಮಹತ್ತರವಾಗಿರ್ತಕ್ಕಂಥ ಒಂದು ಹೆಜ್ಜೆಯನ್ನ ಘನ ಸರ್ಕಾರ ಇವತ್ತು ನಮಗೆ ನಿಮಗೆ ಅವಕಾಶ ಮಾಡಿಕೊಟ್ಟಿದೆ. ಯಾಕೆ ಅಂತಂದ್ರೆ ಏನೆಲ್ಲ ಕಾರ್ಯಕ್ರಮಗಳು ನಡೀತಿರ್ತಾವು, ಆದ್ರೆ ಸರ್ಕಾರಿ ಶಾಲೆಯೊಳಗ ಇಂಥ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೆಯುವುದು ಬಹಳ ವಿರಳ ಅನ್ನುವಂತಹ ಉದ್ದೇಶದಿಂದ ಸರ್ಕಾರನೇ ಎಚ್ಚೆತ್ತುಕೊಂಡು ಇವತ್ತು ಏನ್ ಮಾಡಲಿದೆ ಅಂತಂದ್ರೆ, ನಾವು ಕೂಡ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು, ಬೆಳೆಸಬೇಕು, ಅವುಗಳ ಉನ್ನತಿಗಾಗಿ ಶ್ರಮಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಸರ್ಕಾರ ಇವತ್ತು ಒಂದು ಪೋಷಕರ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಅದಕ್ಕಾಗಿ ತಾವೆಲ್ಲರೂ, ನಾನು ಈ ಮೂರು ದಿವಸದಿಂದ, ಒಂದು ನಾಲ್ಕು ದಿವಸದಿಂದ ಮಂಗಳವಾರದಿಂದಲೇ ಈ ಒಂದು ಕಾರ್ಯಕ್ರಮದ ಪ್ರಿಪರೇಷನ್ ಮಾಡ್ಕೊಳಕತ್ತಿದ್ದೆ. ಸೋಮವಾರ ನಾ ಪ್ರಿಪರೇಷನ್ ಮಾಡ್ಕೋಬೇಕಾಗಿತ್ತು. ಸೋಮವಾರ ದಿವಸ ನಮಗೊಂದು ಜಿಲ್ಲಾ ಹಂತದಿಂದ ಒಂದು ತಂಡ ಶೈಕ್ಷಣಿಕ ಒಂದು ಆ, ಪರಿಶೀಲನೆಗಾಗಿ ಒಂದು ಐದು ಜನ ತಂಡದವರು ಬಂದು ನಮ್ಮ ಶಾಲೆಗೆ ವಿಸಿಟ್ ಅನ್ನು ಮಾಡಿದ್ರಿಂದ ಅವತ್ತು ಇಡೀ ದಿನ ಅವರೊಂದಿಗೆ ನಾವು ಕಾಲ ಕಳೆಯಬೇಕಾಗಿರ್ತಕ್ಕಂಥ ಸಂದರ್ಭ ಬಂತು. ಹೀಗಾಗಿ ಮಂಗಳವಾರದಿಂದಲೇ ನಾನು ಇದು ಪ್ರಾರಂಭ ಮಾಡಿದೆ. ಆ, ಪ್ರಾರಂಭ ಮಾಡಿದ ಹಂಗ ನಮ್ಮ ಶಾಲೆಯೊಳಗೆ ಮುನ್ನೂರ ನಲವತ್ತು ಮಕ್ಕಳು ಬಂದವಂತಂದ್ರ ಎಲ್ಲರೂ ಮೆಂಟಾಲಿಟಿ ಒಂದೇ ರೀತಿಯಾಗಿಲ್ಲ, ಎಲ್ಲರೂ ಬುದ್ಧಿವಂತರಾಗೇ ಇಲ್ಲ, ಎಲ್ಲರೂ ದಡ್ಡರೂ ಇಲ್ಲ, ಎಲ್ಲರೂ ಮಧ್ಯದ ಮಧ್ಯಮದಲ್ಲಿಯೂ ಕೂಡ ಇಲ್ಲ. ಅಂದ್ರೆ ಇಲ್ಲಿ ವ್ಯತ್ಯಾಸ ಅದ ಮಕ್ಕಳ. ಒಬ್ಬ ಮಗುವಿನಿಂದ ಇನ್ನೊಂದು ಮಗುವಿಗೆ ಏನದ ಅಂತಂದ್ರ ಭೌತಿಕವಾಗಿರ್ತಕ್ಕಂಥ ವ್ಯತ್ಯಾಸ ಇದೆ, ವಿದ್ಯೆಯಲ್ಲಿ ವ್ಯತ್ಯಾಸ ಇದೆ, ಅವರ ಒಂದು ನಡವಳಿಕೆಯಲ್ಲಿ ವ್ಯತ್ಯಾಸ ಇದೆ. ಈ ವ್ಯತ್ಯಾಸಗಳನ್ನ ಗುರುತಿಸಿಕೊಂಡು ನಾವು ಏನ್ ಮಾಡ್ಲಿಕ್ಕೆ ಅಂತಂದ್ರ, ಯಾವ ಮಗು ಕಲಿಕೆಯಲ್ಲಿ ಹಿಂದೈತಿ, ಅದು ಎಂಟನೇತೆ ಇರ್ಬೋದು, ಏಳನೇತೆ ಇರ್ಬೋದು, ಒಂದನೇತೆ ಇರ್ಬೋದು, ಎರಡನೇತೆ ಇರ್ಬೋದು, ಒಂದರಿಂದ ಎಂಟನೇತೆವರೆಗೆ ನಮ್ಮ ಕ್ಲಾಸ್ಗಳದಾವಲ್ಲ, ಈ ಕ್ಲಾಸ್ಗಳಲ್ಲಿ ಯಾವ ಮಗು ಕಲಿಕೆಯೊಳಗೆ ಹಿಂದದ ಅಂತ ಮಗುವನ್ನ ನಾವು ಗುರುತಿಸ್ಕೊಂಡಿವಿ. ನೂರ ಏನ್ ಮಾಡ್ಲಿಕ್ಕೆ ಅಂದ್ರ.
ಪ್ರತಿದಿನ ಸಾಯಂಕಾಲ ಒಂದು ಅವಧಿ ಅವರಿಗೆ ರಗಸದದಿಂದ ಹಿಡ್ಕೊಂಡು, ರಟೈಕದಿಂದ ಹಿಡ್ಕೊಂಡು, ಕಕಂಬಳಿ ಹಿಡ್ಕೊಂಡು, ಒಂದೆರಡು ಹಿಡ್ಕೊಂಡು ಅವರಿಗೆ ಓದು ಬರಹ ಲೆಕ್ಕಾಚಾರ ಕಲಿಸ್ಬೇಕು ಅನ್ನುವಂತ ಹಂಬಲದಿಂದ ಇವತ್ತು ನಾವು ಎಫ್ ಎಲ್ ಎನ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಶಾಲೆಯೊಳಗ ಈ ರೀತಿಯಾಗಿರ್ತಕ್ಕಂಥ ಒಂದು ವಿನೂತನ ವಿಷಯವನ್ನ ತಮ್ಮ ಮುಂದೆ ಹೇಳಿಕೆ ಇಷ್ಟಪಡ್ತೀನಿ. ಇದ್ರೊಂದಿಗೆ ಸಹಪಠ್ಯ ಚಟುವಟಿಕೆಗಳನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ಸಹಪಠ್ಯ ಚಟುವಟಿಕೆ ಒಳಗ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡ್ತೀವಿ, ರಂಗೋಲಿ ಸ್ಪರ್ಧೆಯನ್ನ ಮಾಡ್ತೀವಿ, ಕ್ವಿಜ್ ಕಾರ್ಯಕ್ರಮದ ಜೊತೆಗೆ ಕ್ಲೇ ಮಾಡಲಿಂಗ್ ಅಂತ ಮಾಡ್ತಿರ್ತೀವಿ, ಛದ್ಮವೇಷ ಮಾಡ್ತಿರ್ತೀವಿ, ಮಗ್ಗಿ ಸುಗ್ಗಿ ಅಂತ ಮಾಡ್ತಿರ್ತೀವಿ, ಹಾಜರಾತಿ ಒಳಗೆ ಪರಿಗಣನೆ ಮಾಡ್ತೀವಿ. ಹಾಜರಾತಿ ಯಾವ ಮಗು ಪ್ರತಿದಿನ ಶಾಲೆ ಬರ್ತೈತ್ರಿ ಅಂತ ಮಗುವನ್ನು ಕೂಡ ನಾವು ಗುರುತಿಸಿ ನೋಡ್ಕೊಂಡು ಇನ್ನೊಂದು ಮಗು ಏನಾಗಬೇಕು ಅಂತಂದ್ರೆ ಪ್ರೇರೇಪಣೆಗೊಳ್ಬೇಕು. ಆ ಮಗು ಅವರಂಗ ಹಿಡ್ಕೊಂಡು ಏನ್ ಮಾಡ್ಬೇಕು ಅಂದ್ರೆ ಕಲಿಕೆ ಒಳಗ ಮುಂದುವರಿಬೇಕು ಅನ್ನುವಂತ ಉದ್ದೇಶದಿಂದ ಯಾವ ಮಗು ಹಾಜರಾತಿ ಒಳಗ ಫಸ್ಟ್ ಇರ್ತಾನ, ಒಂದು ದಿನ ಶಾಲೆ ಬಿಡ್ಲಾರ್ದ ಮಗು ಅಂತ ಅದಾವ ನಮ್ ಶಾಲೆ ಒಳಗ, ಒಂದು ದಿನನೂ ಬಿಟ್ಟಿಲ್ಲ ಅವರು. ಶಾಲೆ ಜೂನ್ದಿಂದ ಪ್ರಾರಂಭ ಆಗಿಂದ ಇವತ್ತಿನವರೆಗೂ ಅವ್ರ ಮನ್ಯಾಗ ಯಾರು ಏನೇ ಇದ್ರು ಕೂಡ ಆ ಮಕ್ಕಳ ಜೊತೆಗೆ ಮಗ್ಗಿ ಸುಗ್ಗಿ ಮೂವತ್ತರವರೆಗೆ ಮಗ್ಗಿ ಬರ್ಬೇಕು ಮಕ್ಕಳಿಗೆ ಅನ್ನುವಂಥದ್ದು. ಇದು ಮಗ್ಗಿ ಸುಗ್ಗಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಎರಡನೇ ತರಗತಿ ಮಗು, ಮೂರನೇ ತರಗತಿ ಮಗು, ಒಂದನೇ ತರಗತಿ ಮಗು ಮೂವತ್ತರವರೆಗೆ ಮಗ್ಗಿ ಹೇಳಕತ್ತಾವ. ಅಂತವ್ರನ್ನು ಗುರುತಿಸಿದ್ವಿ ನಾವು. ಇವತ್ತು ನಿಮ್ ಕಡೆಯಿಂದ ನಾವು ಇವತ್ತು ಅವುಗಳಿಗೆ ಪ್ರೋತ್ಸಾಹದಾಯಕವಾಗಿ ಬಹುಮಾನವನ್ನು ಕೂಡ ಕೊಡಿಸ್ತಾ ಇದ್ದೀವಿ.